ರಾಜ್ಯ ರಾಜಕೀಯದಲ್ಲಿ ಜಾತಿ ಗಣತಿ ಸಂಚಲನ. ಜಾತಿ ಗಣತಿ ವರದಿ ಹೇಗಿದೆ ಅನ್ನೋದು ಗೊತ್ತಿಲ್ಲ. ಪ್ರಬಲ ಯಾರು, ದುರ್ಬಲ ಯಾರು ಗೊತ್ತಿಲ್ಲ. ವಿಧಾನಸೌಧದಲ್ಲಿ ಸಚಿವ priyank kharge ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಮ್ಮ ಪಕ್ಷದಲ್ಲಿ ಯಾವುದೇ ಗೊಂದಲ ಅನ್ನೋದಿಲ್ಲ, ವೈಜ್ಞಾನಿಕವಾಗಿದೆಯೋ ಇಲ್ವಾ ನೋಡೋಣ ಅಂತ ಸಚಿವರು ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಜಾತಿ ಗಣತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಒಬ್ಬೊಬ್ಬರೇ ನಾಯಕರು ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಪ್ರಬಲ ಯಾರು, ದುರ್ಬಲ ಯಾರು, ಜಾತಿ ಗಣತಿ ಏನ್ ಹೇಳುತ್ತೆ ನನಗೆ ಗೊತ್ತಿಲ್ಲ. ವಿಧಾನಸೌಧದಲ್ಲಿ ಸಚಿವ priyank kharge ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಅನ್ನೋದು ಇಲ್ಲ ಅಂತ ಹೇಳಿದ್ದಾರೆ. ಹಾಗೇನೆ ಇದು ಏನ್ ಹೇಳುತ್ತೆ ಅನ್ನೋದನ್ನು ನೋಡೋಣ, ವೈಜ್ಞಾನಿಕವಾಗಿದೆಯೋ ಇಲ್ವೋ ಅಂತ ನೋಡೋಣ ಅಂತ ಸಚಿವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಸದ್ಯ ಜಾತಿ ಗಣತಿಯ ವಿಚಾರ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಜಾತಿ ಗಣತಿ ವರದಿ ಹೇಗಿದೆ ಅನ್ನೋದು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ.
It's only a report. ಆ ರಿಪೋರ್ಟಲ್ಲಿ ಏನಿದೆ ಹೇಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ರಿಪೋರ್ಟ್ ಬ ಕ್ಯಾಬಿನೆಟ್ ಮುಂದೆ ಬರಲಿ, ಅದು ಯಾವ ರೀತಿ ಮಾಡಿದ್ದಾರೆ, ವೈಜ್ಞಾನಿಕವಾಗಿದೆಯಾ ಇಲ್ಲ, ಅದು ಏನೇನು ಅಂಕಿಅಂಶಗಳಿದೆ ಅದು ನೋಡಬೇಕಲ್ಲ. ಅದು ನೋಡಲಾರ್ದೆ ನಾವು ಹೇಗೆ ಹೇಳೋಕ್ಕಾಗ್ತದೆ ಏನಿದೆ ಅಂತ. ಹ್ಞೂ
ಸರ್, ಪ್ರಬಲ ಸಮುದಾಯಗಳ ವಿರೋಧ ಇಷ್ಟೇ, ಅದು ಸರಿ ಇಲ್ಲದಂತಹ ರಿಪೋರ್ಟು, ಗಣತಿಯನ್ನ ಸರಿಯಾಗಿ ಮಾಡಿಲ್ಲ, ನಾವು ಹೋರಾಟವನ್ನ ಮಾಡ್ತೇವೆ ಅನ್ನುವಂತಹ.
ನೋಡಿ, ಇಲ್ಲ ವಾ ಇಲ್ಲ ನೋಡಿ, ಇನ್ನು ಅದು ಅದರಲ್ಲಿ ಏನಿದೆ ಅಂತಲೇ ಗೊತ್ತಿಲ್ಲ ಅಲ್ಲ. ಪ್ರಬಲರು ಯಾರು, ದುರ್ಬಲರು ಯಾರು, ಹೆಚ್ಚು ಯಾರು, ಕಮ್ಮಿ ಯಾರು, ನನ್ನ ಸಂಖ್ಯೆ ಏನು, ನಿನ್ನ ಸಂಖ್ಯೆ ಏನು, ಅದೇನು ಗೊತ್ತೇ ಇಲ್ಲ ಅಲ್ಲ. ಆಮೇಲೆ ಅಲ್ಟಿಮೇಟ್ಲಿ ಏನಿದೆ, cabinet will take decision, government will take decision. ಅದು it's only a report. ಆ ರಿಪೋರ್ಟಲ್ಲಿ ಏನಿದೆ ಹೇಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ರಿಪೋರ್ಟ್ ಬ ಕ್ಯಾಬಿನೆಟ್ ಮುಂದೆ ಬರಲಿ, ಅದು ಯಾವ ರೀತಿ ಮಾಡಿದ್ದಾರೆ, ವೈಜ್ಞಾನಿಕವಾಗಿದೆಯಾ ಇಲ್ಲ, ಅದು ಏನೇನು ಅಂಕಿಅಂಶಗಳಿದೆ ಅದು ನೋಡಬೇಕಲ್ಲ. ಅದು ನೋಡಲಾರ್ದೆ ನಾವು ಹೇಗೆ ಹೇಳೋಕ್ಕಾಗ್ತದೆ ಏನಿದೆ ಅಂತ. ಹ್ಞೂ.
ಸರ್.